ಇನ್ನು ಬಿಜೆಪಿ ಅಧಿಕಾರದಲ್ಲಿ ಇದ್ದಂತ ಸಂದರ್ಭದಲ್ಲೂ ಕೂಡ ಇದೇ ರೀತಿಯ ಹಗರಣಗಳು ಆಗಿತ್ತು. ಬಿಜೆಪಿಯ ವಿರುದ್ಧ ಕೂಡ ಕಾಂಗ್ರೆಸ್ ನಾಯಕರು ಸಿಡಿದೇಳ್ತಾ ಇದ್ದಾರೆ. ಮಂಡ್ಯ ಮುಡಾದಲ್ಲಿ ಐದು ಕೋಟಿ ಹಣ ದುರುಪಯೋಗ ಆಗಿದೆ. ಮಂಡ್ಯದ ಅಲಹಾಬಾದ್ ಬ್ಯಾಂಕ್ನಲ್ಲಿಟ್ಟಿದ್ದ ಐದು ಕೋಟಿ ಠೇವಣಿ ಹಣ ಏನಿದೆ ಅದರಲ್ಲೂ ಕೂಡ ಹಗರಣ ಆಗಿತ್ತು. ಇದನ್ನ ದುರುಪಯೋಗ ಪಡಿಸ್ಕೊಂಡಿದ್ರು. ಜಗದೀಶ್ ಶೆಟ್ಟರ್ ಸಿಎಂ ಆಗಿದ್ದ ವೇಳೆ ಬೆಳಕಿಗೆ ಬಂದಿತ್ತು ಈ ಹಗರಣ. ಕಾನೂನು ಬಾಹಿರವಾಗಿ ಅಲಹಾಬಾದ್ ಬ್ಯಾಂಕಿನಿಂದ ಹಣ ವರ್ಗಾವಣೆ ಆಗಿತ್ತು. ಇಂಡಿಯನ್ ಬ್ಯಾಂಕಿಗೆ ಐದು ಕೋಟಿ ರೂಪಾಯಿ ಹಣ ವರ್ಗಾವಣೆ ಸಂಬಂಧ ಅದು ಕೂಡ ಈಗ ಚರ್ಚೆ ಆಗ್ತಾ ಇದೆ. ಇಂಡಿಯನ್ ಬ್ಯಾಂಕಿನಿಂದ ಬೇರೆ ಬೇರೆಯವರ ಖಾತೆಗೆ ಹಣ ವರ್ಗಾವಣೆ ಮಾಡಲಾಗಿತ್ತು. ಪ್ರಕರಣದಲ್ಲಿ ಅಂದಿನ ಮುಡಾ ಆಯುಕ್ತರು, ನೌಕರರು, ಬ್ಯಾಂಕ್ ಸಿಬ್ಬಂದಿ, ಹೊರಗಿನವರು ಕೂಡ ಭಾಗಿಯಾಗಿದ್ರು. ಮಂಡ್ಯದಲ್ಲಿ ಬಿಜೆಪಿ ಅವಧಿಯಲ್ಲೂ ಕೂಡ ಮುಡಾ ಹಗರಣ ನಡೆದಿತ್ತು ಅನ್ನೋದ್ರ ಬಗ್ಗೆ ಕೂಡ ಈಗ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಮಂಡ್ಯದಲ್ಲಿ ಕೂಡ ಇದೇ ರೀತಿಯಾಗಿ ಮುಡಾ ಹಗರಣ ನಡೆದಿತ್ತು. ಅಂದ್ರೆ ಐದು ಕೋಟಿ ಹಣ ಬೇರೆ ಬೇರೆಯ ಖಾತೆಗಳಿಗೆ ವರ್ಗಾವಣೆ ಆಗಿತ್ತು ಅನ್ನುವಂಥ ಚರ್ಚೆ ಕೂಡ ಈಗ ಶುರುವಾಗ್ತಾ ಇರುವಂತದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಒಂದೊಂದೇ ಅಂಶಗಳು ಕೂಡ ಈಗ ಹೊರಗೆ ಬರ್ತಾ ಇದ್ದಾವೆ. ಹಾಗಾದ್ರೆ ಆಗ ಯಾರು ಆಯುಕ್ತರಾಗಿದ್ರು, ಯಾರು ನೌಕರಿಯಲ್ಲಿ ಮಾಡ್ತಾ ಇದ್ರು, ಅದಕ್ಕೆ ಸಂಬಂಧಪಟ್ಟಂತೆ ಯಾರು ಕಂಪ್ಲೇಂಟ್ ಮಾಡಿದ್ರು, ಯಾರೆಲ್ಲ ಹೊರಗಿನವರು ಕೂಡ ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ರು, ಅದು ಕೂಡ ಈಗ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಅಂದ್ರೆ ಈಗ ಕಾಂಗ್ರೆಸ್ ವಿರುದ್ಧ ಮುಡಾ ಹಗರಣ ಆರೋಪ ಕೇಳಿ ಬರ್ತಾ ಇದ್ದಂತೆ ಬಿಜೆಪಿಯ ಅವಧಿಯಲ್ಲಿ ಮಂಡ್ಯದಲ್ಲಿ ಆಗಿದ್ದಂತ ಮುಡಾ ಹಗರಣ ಏನಿದೆ ಆ ಪ್ರಕರಣ ಕೂಡ ಬೆಳಕಿಗೆ ಬರ್ತಾ ಇದೆ. ಹಾಗಾದ್ರೆ ಆ ಸಂದರ್ಭದಲ್ಲಿ ಮುಡಾ ಆಯುಕ್ತರಾಗಿದ್ರಲ್ಲ ಡಾಕ್ಟರ್ ಎಚ್ ಎಸ್ ಶಿವರಾಮ್, ಅದಕ್ಕೆ ಸಂಬಂಧಿಸಿದಂತೆ ಚರ್ಚೆ ಆಗ್ತಾ ಇರೋದು. ಮಂಡ್ಯ ಪಶ್ಚಿಮ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ಅಂದಿನ ಮುಡಾ ಆಯುಕ್ತರಾಗಿದ್ದಂಥದ್ದು ಡಾಕ್ಟರ್ ಎಚ್ ಎಸ್ ಶಿವರಾಮ್ ಅವರು. ಆಗ ಮಂಡ್ಯ ಪಶ್ಚಿಮ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಈ ಒಂದು ರೀತಿ ಹಗರಣ ಆಗಿದೆ ಅಂತ ತನಿಖೆ ನಡೆಸಿ ಆರೋಪಿಗಳನ್ನ ಬಂಧಿಸಿ ಚಾರ್ಜ್ ಶೀಟ್ ಅನ್ನ ಕೂಡ ಸಲ್ಲಿಕೆ ಮಾಡಿದ್ರು ಪೊಲೀಸರು. ಅದಾದ ಬಳಿಕ ಪ್ರಕರಣವನ್ನ ಸಿಬಿಐ ತನಿಖೆಗೆ ರಾಜ್ಯ ಸರ್ಕಾರ ವಹಿಸಿತ್ತು. ಸಿಬಿಐ ಕೋರ್ಟ್ನಲ್ಲಿ ಶಿಕ್ಷೆ ಪ್ರಕಟವಾದ್ರೂ ಕೂಡ ಆರೋಪಿಗಳು ಹೈಕೋರ್ಟ್ ಮೊರೆ ಹೋಗಿದ್ರು. ಹೈಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸಿ ರಾಜಾರೋಷವಾಗಿ ಓಡಾಡ್ತಾ ಇದ್ದಾರೆ ಆರೋಪಿಗಳು. ಆ ಪ್ರಕರಣವನ್ನ ಈಗ ಬೆಳಕಿಗೆ ತರಲಾಗ್ತಾ ಇದೆ. ಈಗೇನು ಕಾಂಗ್ರೆಸ್ ವಿರುದ್ಧ ಮುಡಾ ಹಗರಣ ಕೇಳಿ ಬರ್ತಾ ಇದೆಯಲ್ಲ, ಅದರ ಬೆನ್ನಲ್ಲೇ ಮಂಡ್ಯದಲ್ಲಿ ಬಿಜೆಪಿ ಅಧಿಕಾರದಲ್ಲಿ ಇದ್ದಂತ ಸಂದರ್ಭದಲ್ಲಿ ಕೂಡ ಮಂಡ್ಯದಲ್ಲೂ ಇದೇ ರೀತಿ ಹಗರಣ ಆಗಿತ್ತು. ಮುಡಾದಲ್ಲಿ ಐದು ಕೋಟಿ ಹಣವನ್ನ ಅಭಿವೃದ್ಧಿಗೋಸ್ಕರ ಇಟ್ಟಂತ ಹಣವನ್ನ ದುರುಪಯೋಗ ಪಡಿಸ್ಕೊಂಡಿದ್ರು. ಮಂಡ್ಯದ ಅಲಹಾಬಾದ್ ಬ್ಯಾಂಕ್ನಲ್ಲಿ ಇಟ್ಟಿದ್ದಂತ ಹಣವನ್ನ ಬೇರೆ ಬ್ಯಾಂಕಿಗೆ ಕಾನೂನು ಬಾಹಿರವಾಗಿ ಟ್ರಾನ್ಸ್ಫರ್ ಮಾಡಲಾಗಿತ್ತು. ಇಂಡಿಯನ್ ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡಿದ್ರು. ಆ ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ದಾಖಲೆಗಳಿದ್ದಾವೆ. ಪೊಲೀಸರು ಕೂಡ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ರು. ಆದ್ರೆ ಈ ಒಂದು ಹಗರಣದಲ್ಲಿ ಭಾಗಿಯಾದಂತ ಆರೋಪಿಗಳು ಹೈಕೋರ್ಟ್ ಮೊರೆ ಹೋಗಿ ಜಾಮೀನ್ ಪಡ್ಕೊಟ್ಟು ಪಡ್ಕೊಂಡು ಹೊರಗಡೆ ಈಗ ರಾಜಾರೋಷವಾಗಿ ಓಡಾಡ್ತಾ ಇದ್ದಾರೆ ಅಂತ ಕೂಡ ಈಗ ಕಾಂಗ್ರೆಸ್ ಇದಕ್ಕೆ ಸಂಬಂಧಪಟ್ಟಂತೆ ಸಮರವನ್ನ ಸಾರ್ತಾ ಇದೆ. ಅಂದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಮಾತ್ರ, ಈಗ ಮಾತ್ರ ಅಲ್ಲ, ಈ ಹಿಂದೆ ಕೂಡ ಬಿಜೆಪಿ ಅಧಿಕಾರದಲ್ಲಿದ್ದಾಗಲೂ ಮುಡಾ ಹಗರಣ ಆಗಿತ್ತು. ಅದು ಕೂಡ ಐದು ಕೋಟಿ ಹಗರಣ. ಅಲಹಾಬಾದ್ ಬ್ಯಾಂಕ್ನಲ್ಲಿ, ಮೂಲ ಬ್ಯಾಂಕ್ನಲ್ಲಿ ಇದ್ದಂತಹ ಹಣವನ್ನ ಇಂಡಿಯನ್ ಬ್ಯಾಂಕ್ಗೆ, ಅಂದ್ರೆ ಬ್ಯಾಂಕ್ನಿಂದ ಬೇರೆ ಬೇರೆಯ ಖಾತೆಗೆ, ಅಲಹಾಬಾದ್ ಬ್ಯಾಂಕ್ನಲ್ಲಿ ಇದ್ದಂಥದ್ದನ್ನ ಇಂಡಿಯನ್ ಬ್ಯಾಂಕಿಗೆ ಹಾಕಿ ಇಂಡಿಯನ್ ಬ್ಯಾಂಕ್ನಿಂದ ಬೇರೆ ಬೇರೆ ಖಾತೆಗಳಿಗೆ ಟ್ರಾನ್ಸ್ಫರ್ ಮಾಡಿ ಅಲ್ಲೂ ಕೂಡ ಹಣವನ್ನ ಅಕ್ರಮವಾಗಿ ಬಳಕೆ ಮಾಡ್ಕೊಂಡಿದ್ರು, ದುರುಪಯೋಗ ಮಾಡ್ಕೊಂಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಸ್ಟೇಷನ್ನಲ್ಲೂ ಕೂಡ ಪ್ರಕರಣ ದಾಖಲಾಗಿತ್ತು, ಚಾರ್ಜ್ ಶೀಟ್ ಕೂಡ ಸಲ್ಲಿಕೆಯಾಗಿತ್ತು ಅನ್ನುವಂಥ ಚರ್ಚೆ ಶುರುವಾಗಿದೆ.